ಭಗವತ್ ಪ್ರೇಮವನ್ನ ಬೆಳೆಸಿಕೊಳ್ಳಬೇಕು ಎಂದು ಶ್ರೀಮದ್ ಭಾಗವತ ತಿಳಿಸುತ್ತದೆ ಎಂದು ಗದಗ ವಿಜಯಪುರದ ಶ್ರೀರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಸ್ವಾಮಿ ನಿರ್ಭಯಾನಂದ ಸರಸ್ವತಿ ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಶ್ರೀಮದ್ ಭಾಗವತ ಪ್ರವಚನ ಸಪ್ತಾಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ದಿವ್ಯತ್ರೆಯರ ಮತ್ತು ಶ್ರೀಮದ್ ಭಾಗವತ ಎಂಬ ವಿಷಯವಾಗಿ ಪ್ರವಚನ ನೀಡಿದ್ದಾರೆ. ಈ ಸತ್ಸಂಗದ ಪ್ರಯುಕ್ತ ನವಲಗುಂದದ ಶ್ರೀ ಶಾರದೇಶ್ವರಿ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ಅನನ್ಯಮಯಿ ಅವರು ವಿಶೇಷ ಭಜನೆ ನಡೆಸಿಕೊಟ್ರು.
ಮುಚ್ಚಿಕೊಂಡು ದೇವರನ್ನು ಕಾಣ್ತೀಯ. ಅದಕ್ಕಿಂತಲೂ ಮೇಲ್ಮಟ್ಟದ್ದು ಕಣ್ಣು ತೆರೆದುಕೊಂಡು ಭಗವಂತನನ್ನು ಕಾಣುವುದು. ಇದು ಒಂದು ರೀತಿಯ ನಿರ್ವಿಕಲ್ಪ ಸಮಾಧಿನೇ, ಆದರೆ ಇದು ಪರಿಪೂರ್ಣ ಅದ್ವೈತ ಸ್ಥಿತಿ. ಜಗತ್ತಿನಲ್ಲಿ ಎಲ್ಲೆಲ್ಲೂ ಮತ್ತು ತನ್ನಲ್ಲೂ ಒಂದೇ ಪರಮಾತ್ಮನನ್ನು ಕಾಣುವುದು, ತನ್ನನ್ನೇ ಎಲ್ಲೆಲ್ಲೂ ಕಾಣುವುದು. ಮನುಷ್ಯ ಯಾಕೆ ಮದುವೆ ಆಗ್ತಾನೆ? ಇನ್ನೊಂದು ಶರೀರ, ಈಗ ಒಂದೇ ಶರೀರದಲ್ಲಿ ಬದುಕ್ತಾ ಇದ್ದೇನೆ, ಇನ್ನೊಂದು ಶರೀರದಲ್ಲೂ ಬದುಕಿ ಎರಡು ಶರೀರದಲ್ಲಿ ಬದುಕಿದ್ರೆ ಇನ್ನೂ ಖುಷಿ ಜಾಸ್ತಿ ಆಗುತ್ತೆ ಅಂತ ಮದುವೆ ಆಗ್ತಾನೆ. ಅದಾದ್ಮೇಲೆ ಉಲ್ಟಾ ಹೊಡೆಯುತ್ತೆ, ಅದು ಬೇರೆ ವಿಷಯ. ಮದುವೆ ಆದ ಒಂದು ತಿಂಗಳಾಗಿರಲಿಲ್ಲ, ಯಾರೋ ಒಬ್ರು ಫೋನ್ ಮಾಡಿದ್ರು, ಸ್ವಾಮೀಜಿ ನಿಮ್ಮ ಮಾತು ಕೇಳದೆ ಹಾಳಾದೆ ನಾನು. ಇರಲಿ ಪಾಪ, ಅವ್ರಿಗೆ ಬೆಸ್ಟ್ ಆಫ್ ಲಕ್ ಹೇಳೋಣ, ದೇವ್ರ ಕೃಪೆ ಆಗಲಿ ಅವರು. ಎರಡು ಶರೀರದಲ್ಲಿ ಬದುಕೋಣ, ಒಂದೇ ಶರೀರದಲ್ಲಿ ಬದುಕಿದ್ರೆ ಅಷ್ಟು ಖುಷಿ ಇರಲ್ಲ ಅಂತ ಮದುವೆ ಆಗ್ತಾನೆ. ಎರಡು ಶರೀರ ಸಾಕಾಗಲ್ಲ, ಒಂದು ನಾಲ್ಕೈದು ಶರೀರದಲ್ಲಿ ಬದುಕಿ ಆನಂದ ಪಡೋಣ ಅಂತ ಮಕ್ಕಳನ್ನು ಮಾಡ್ಕೊಳ್ತಾನೆ. ಆ ಮಗು ಖುಷಿ ಆದ್ರೇನೆ ಇವನು ಖುಷಿ, ಈ ಮಗು ಖುಷಿ ಆದ್ರೆ ಖುಷಿ, ಎಲ್ಲ ಮಕ್ಕಳು ಹೆಂಡತಿ ಖುಷಿ ಪಟ್ಬಿಟ್ರೆ ಏನೋ ಖುಷಿ ಅದಾಗುತ್ತೆ. ಹಾಗೆ ಹಾಗೆ ಇದು ದುಃಖನೂ ಆಗುತ್ತೆ, ಅದಕ್ಕೆ ದುಃಖ ಆದ್ರೆ ಒಂಚೂರು ದುಃಖ ಆಗುತ್ತೆ. ಆದರೆ ದುಃಖ ಹಂಚಲ್ಪಟ್ಟಾಗ ಅದರ ತೀವ್ರತೆ ಕಡಿಮೆ ಆಗುತ್ತೆ. ಆದ್ದರಿಂದ ದುಃಖ ಹೇಳ್ಕೋಬೇಕು, ನಮ್ಮ ಆತ್ಮೀಯರ ಮುಂದೆ ನಾವು ಹೇಳ್ಕೋಬೇಕು, ಒಳಗೆ ಇಟ್ಕೋಬಾರ್ದು. ಹೇಳ್ಕೊಂಡ್ರೆ ಅದರ ತೀವ್ರತೆ ಕಡಿಮೆ ಆಗುತ್ತೆ. ಪರಮಾತ್ಮ ಎಂತ ಅದ್ಭುತ ಅವನು. ದುಃಖವನ್ನು ಹಂಚಿಕೊಂಡಾಗ ಕಡಿಮೆ ಆಗುತ್ತೆ, ಸುಖ ಹಂಚಿಕೊಂಡಾಗ ಜಾಸ್ತಿ ಆಗುತ್ತೆ. ಆದ್ದರಿಂದ ಸುಖ ದುಃಖಗಳನ್ನು ಹಂಚಿಕೊಳ್ಬೇಕು. ಏರಿಸುವುದಕ್ಕೆ ನೀನು ಪ್ರಯತ್ನ ಮಾಡ್ತೀಯ.
ಹಾಗಾಗ್ತೀಯ ಅಂತ ನಾನು ಅನ್ಕೊಂಡೆ, ಇಲ್ಲಿ ನೋಡಿದ್ರೆ ನೀನು ಬಹಳ ಕೆಳಮಟ್ಟದ ವ್ಯಕ್ತಿ ಆಗ್ತಾ ಇದೀಯ ಅಂತ ಹೇಳ್ಬಿಟ್ಟು ರಾಮಕೃಷ್ಣರು ಹೇಳ್ತಾರೆ. ನೆನ್ಪಿಟ್ಕೊಳ್ಳಿ, ಯಾವಾಗಲೂ ಈ ಮಟ್ಟಕ್ಕೆ ನಮಗೆಲ್ಲ ಹೋಗೋದಕ್ಕೆ ಕಷ್ಟ. ಆದರೆ ಈ ಮಟ್ಟಕ್ಕೆ ಹೋಗದೆ, ಇದನ್ನು ನಾವು ಆಶಿಸದೆ ನಮ್ಮ ಮನಸ್ಸು ಶುದ್ಧವಾಗಲ್ಲ. ಏನನ್ನು ಆಶಿಸಬೇಕು ಮನಸ್ಸು ಶುದ್ಧಿಯಾಗುವುದಕ್ಕೆ? ಧ್ಯಾನ ಕಾಲದಲ್ಲಿ ಏನು ಹೇಳ್ತೀವಿ? ಪೂರ್ವ ದಿಕ್ಕಿನಲ್ಲಿರುವ ಸಕಲ ಜೀವಿಗಳು ಶಾಂತಿಯಿಂದ ಇರಲಿ, ತೃಪ್ತಿಯಿಂದ ಇರಲಿ, ಆನಂದದಿಂದ ಇರಲಿ. ಧ್ಯಾನದ ಕ್ಲಾಸ್ ತಗೊಂಡಿರ್ಬೇಕು ನಿಮಗೆ. ಆ ಧ್ಯಾನದ ಕ್ಲಾಸ್ನಲ್ಲಿ ಧ್ಯಾನ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಪ್ರಾರ್ಥನೆಗಳನ್ನು ಮಾಡ್ತೀವಿ. ನಾನು ಶಕ್ತಿ, ಶಾಂತಿ, ತೇಜಸ್ಸು, ಓಜಸ್ಸು, ಪಾವಿತ್ರ್ಯ, ಪರಿಶುದ್ಧತೆಗಳನ್ನು ಒಳಕ್ಕೆ ಹೀರ್ಕೊಳ್ತಾ ಇದ್ದೀನಿ. ನನ್ನಲ್ಲಿರುವ ಎಲ್ಲ ದೋಷ ರಾಶಿ, ಪಾಪ ಬುದ್ಧಿಗಳನ್ನು ಆಚೆಗೆ ಹಾಕ್ತಾ ಇದ್ದೀನಿ. ಉಸಿರು ಒಳಕ್ಕೆ ಹೇಳ್ಕೊಳ್ಳುವಾಗ ಆ ರೀತಿ ಹೇಳ್ಕೊಳ್ತೀವಿ, ಉಸಿರು ಹೊರಕ್ಕೆ ಬಿಡುವಾಗ ಪಾಪ ಬುದ್ಧಿ ದೋಷ ರಾಶಿಗಳನ್ನು ಹೊರಕ್ಕೆ ಹಾಕ್ತಾ ಇದ್ದೀವಿ. ಒಂದು ಕಡೆ ಪಾವಿತ್ರ್ಯ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಮಾತಾಜಿ ತ್ಯಾಗಮಯಿ ವಹಿಸಿಕೊಂಡಿದ್ರು. ಸತ್ಸಂಗದ ಕಾರ್ಯಕ್ರಮದಲ್ಲಿ ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ, ಪಾಲಕ್ಕ, ಬೋರಣ್ಣ, ವಿನೋದಮ್ಮ, ಶ್ರೀಮತಿ ಶಾರದಮ್ಮ, ಶಾರದಾ, ಗೀತಾ, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಅಪಾರ ಸಂಖ್ಯೆಯ ಭಕ್ತಗಣ ಭಾಗವಹಿಸಿತ್ತು.
ಇರಲಿ, ತೃಪ್ತಿಯಿಂದ, ತೇಜಸ್ಸು, ಓಜಸ್ಸು, ಪಾವಿತ್ರ್ಯ, ಪರಿಶುದ್ಧತೆ, ಆನಂದಗಳಿಂದ ತುಂಬಿ ತುಳುಕಾಡ್ತಾ ಇರಲಿ, ಆ ಜೀವಿಗಳು ಎಲ್ಲರಿಗೂ ಇದೆಲ್ಲ ಸಿಗಲಿ ಅಂತ ಹೇಳಿದಾಗ ನಮಗೆ ಸಿಗೋದು. ಇದು ವಿಶ್ವಾತ್ಮ ಭಾವ, ಇದು ಅದ್ವೈತ ಸ್ಥಿತಿ. ನಾವು ಪವಿತ್ರರಾಗುವುದಕ್ಕೆ, ಪರಿಶುದ್ಧರಾಗುವುದಕ್ಕೆ ಇರ್ತಕ್ಕಂಥ ಅತ್ಯಂತ ಪರಿಣಾಮಕಾರಿ ಉಪಾಯ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡೋದು. ಅದಕ್ಕೋಸ್ಕರವೇ ದೇವ್ರ ಪೂಜೆ ಮಾಡುವಾಗ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಸರ್ವೇಷಾಂ ಮಹಾಜನಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಅಸ್ಮಿನ್ ಲೋಕೆ ಅಸ್ಮಿನ್ ದೇಶೆ. ಪೂಜೆ ಮಾಡುವಂತ ಪೂಜಕ ಹೇಳ್ತಾನೆ, ಪೂಜಾರಿಗಳು ಹೇಳ್ತಾರೆ, ಅಸ್ಮಿನ್ ಲೋಕೆ ಅಸ್ಮಿನ್ ದೇಶೆ. ನೀವು ಗಣಪತಿ ಪೂಜೆ ಮಾಡುವಾಗ ಮತ್ತೊಂದು ಮಾಡುವಾಗ ಇದೆಲ್ಲ ಹೇಳ್ತೀರಿ. ಅಸ್ಮಿನ್ ದೇಶೆ ಅಸ್ಮಿನ್ ಲೋಕೆ ಸರ್ವೇಷಾಂ ಮಹಾಜನಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯು ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ, ಎಲ್ಲರಿಗೂ ಸಿಗಲಿ ವಿಶ್ವಾತ್ಮ ಭಾವ. ವಿಶ್ವಾತ್ಮ ಭಾವವನ್ನು ಒಳಗಡೆ ನೆಲೆಗೊಳಿಸದೆ ಮನಸ್ಸಿನ ಒಳಗಡೆ ಇರ್ತಕ್ಕಂಥ ಕೊಳೆಗಳು ಹೋಗುವುದಿಲ್ಲ.